ಸರ್ಕಾರಿ ಜಾಗವನ್ನು ಸ್ವಂತ ಖರ್ಚಿನಲ್ಲಿ ಸ್ವಚ್ಛಗೊಳಿಸಿದ ಕಾಂಗ್ರೆಸ್ ಮುಖಂಡ ಮೊಹಮ್ಮದ್ ರಫೀ, ಜನ ಮೆಚ್ಚುಗೆ. ಸುದ್ದಿಯ ವಿವರ. ಸರ್ಕಾರಿ ಇಲಾಖೆಗೆ ಸೇರಿದ ಖಾಲಿ ಸೈಟ್ನಲ್ಲಿ ಗಿಡಗಂಟುಗಳು ಬೆಳೆದು ಕಸ ತುಂಬಿಕೊಂಡು ಹಾವುಗಳ ಹಾಗೂ ಹುಳಹುಪ್ಪಟೆಗಳಿಂದ ಸಾರ್ವಜನಿಕರಿಗೆ ತೊಂದರೆ ಆಗುತ್ತಿದ್ದು, ಇದರ ಬಗ್ಗೆ ಸಾರ್ವಜನಿಕರು ಮಾಡಿದ ಮನವಿ ಮೇರೆಗೆ ನಗರದ ಇಪ್ಪತ್ತೆರಡನೇ ವಾರ್ಡ್ನ ನಗರಸಭೆ ಸದಸ್ಯೆ ಶಮಾ ತಾಜ್ ರವರ ಪತಿ, ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಮುಖಂಡ ಮೊಹಮ್ಮದ್ ರಫೀರವರು ಸ್ವಂತ ಖರ್ಚಿನಲ್ಲಿ ಖಾಲಿ ನಿವೇಶನವನ್ನು ಸ್ವಚ್ಛಗೊಳಿಸಿ ಸಾರ್ವಜನಿಕರ ಮೆಚ್ಚುಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ್ದ ಮಾಧ್ಯಮದವರೊಂದಿಗೆ ಮಾತನಾಡಿದ ಮೊಹಮ್ಮದ್ ರಫೀರವರು, ತಮ್ಮ ಶ್ರೀಮತಿಯವರು ನಗರಸಭೆ ಸದಸ್ಯರಾದ ಮೇಲೆ ಸಾರ್ವಜನಿಕರು ಕುಂದುಕೊರತೆಗಳಿಗೆ ಮನವಿ ತಾವು ಸದಾಕಾಲವೂ ಸ್ಪಂದಿಸುತ್ತಾ ಬರುತ್ತಿದ್ದು, ಮದರ್ ತೆರೆಸಾ ಶಾಲೆಗೆ ಹೋಗುವ ರಸ್ತೆಯಲ್ಲಿ ಕಳೆದ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಟೌನ್ ಪ್ಲಾನಿಂಗ್ ಇಲಾಖೆ ತೆಗೆದುಕೊಂಡಿರುವ ನಿವೇಶನ ಇಂದುವರೆಗೂ ಖಾಲಿ ಬಿಟ್ಟಿದ್ದು, ಖಾಲಿ ನಿವೇಶನದಲ್ಲಿ ಗಿಡಗಂಟುಗಳು ಬೆಳೆದು ಕಸ ತುಂಬಿಕೊಂಡು ಹಾವುಗಳ ಹಾಗೂ ಹುಳಹುಪ್ಪಟೆಗಳಿಂದ ಸಾರ್ವಜನಿಕರಿಗೆ ತೊಂದರೆ ಆಗುತ್ತಿದ್ದರ ಬಗ್ಗೆ ವಾರ್ಡ್ನ ಜನತೆ ಸ್ವಚ್ಛಗೊಳಿಸಲು ಮನವಿ ಮಾಡಿದ್ದರಿಂದ ತಮ್ಮ ಸ್ವಂತ ಖರ್ಚಿನಲ್ಲಿ ಖಾಲಿ ನಿವೇಶನವನ್ನು ಜೆಸಿಬಿ ಮೂಲಕ ಕ್ಲೀನ್ ಮಾಡಿಸುತ್ತಿರುವುದಾಗಿ ಹೇಳಿದರು. ಟೌನ್ ಪ್ಲಾನಿಂಗ್ ಇಲಾಖೆ ಅಧಿಕಾರಿಗಳಿಗೆ ಖಾಲಿ ನಿವೇಶನಕ್ಕೆ ಕಾಂಪೌಂಡ್ ಹಾಕಿಕೊಳ್ಳಲು ಹಲವು ಬಾರಿ ಮನವಿ ಮಾಡಿಕೊಂಡಿದ್ದರೂ ಇದರ ಬಗ್ಗೆ ಗಮನ ಹರಿಸಿಲ್ಲ. ನಿವೇಶನ ಖಾಲಿ ಇರುವುದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗುತ್ತಿದ್ದು, ಇದನ್ನು ತಪ್ಪಿಸಲು ಟೌನ್ ಪ್ಲಾನಿಂಗ್ ಇಲಾಖೆ ಖಾಲಿ ನಿವೇಶನಕ್ಕೆ ಕಾಂಪೌಂಡ್ ಹಾಕಿಕೊಳ್ಳಬೇಕು ಎಂದು ಆಗ್ರಹಿಸಿದರು. ಟೌನ್ ಪ್ಲಾನಿಂಗ್ ಇಲಾಖೆಯ ನಿರ್ಲಕ್ಷ್ಯದ ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಗುವುದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವಾರ್ಡ್ನ ಸಾರ್ವಜನಿಕರಾದ ಸೈಯದ್ ಶೋಯೆಬ್, ಸಖ್ಲೈನ್ ಮತ್ತಿತರರು ಹಾಜರಿದ್ದರು.
ಹೇಳಿ ಸರ್.
ಅದೇ ಇಲ್ಲಿ ಹಾವು ಬಂದ್ಬಿಟ್ಟಿದೆ.
ಹಾಂ.
ಜಾಗ ಯಾರ್ದಿದೆ ಅವ್ರು ಕಾಂಪೌಂಡ್ ಇಟ್ಕೊಳ್ಳಿ, ಯಾಕಂದ್ರೆ ಜಾಸ್ತಿ ತೊಂದರೆ ಆಗ್ತಾ ಇದೆ.
ಹಾಂ.
ಮನೆಯಲ್ಲಿ ಎಲ್ಲ ಹಾವು ಬಂದ್ಬಿಡ್ತಾ ಇದೆ.
ಹೌದಾ? ಇದು ಎಷ್ಟು ದಿವಸದಿಂದ ಇದು ಈ ಥರ ತೊಂದರೆ ಇದೆ ಸರ್ ನಿಮಗೆ?
ಇದು ಇದೇ ಇಪ್ಪತ್ತು ವರ್ಷದಿಂದ ಆಯ್ತು ಪೆಂಡಿಂಗ್ ಇದೆ ಇದು.
ಹಾಂ, ಅದು ಲ್ಯಾಂಡ್ ಯಾವುದು, ಯಾರ ಜಾಗ ಯಾರ್ದು ಸರ್ ಅದು?
ಜಾಗ ಯಾರ್ದು ಅದು ಟೆಲಿಫೋನ್
ಟೌನ್ ಪ್ಲಾನ್ದು. ಅವ್ರು ಯಾವಾಗ ಬಂದು ನೋ ಇದು ಮಾಡ್ತಾಯಿಲ್ಲ ಇಲ್ಲಿ?
ಯಾರು ಬಂದು ನೋಡ್ತಾ ಇಲ್ಲ.
ಹಾಂ.
ಸುಮ್ಮನೆ ನಮಗೆ ಮನೆ ಮುಂದೆ ತೊಂದರೆ ಆಗ್ತಾ ಇದೆ.
ಹೌದಾ?
बहुत परेशानी हो गया सब सब आ रही है।
हाँ।
जिसकी जगह है कि उन्होंने जरा कंपाउंड उठा ले तो अच्छा है। गली के घर के सामने सांपा सब आ जा रही है।
जबकि छोटे बच्चे हदेस यहाँ घर के सामने हमें हदेस घर हमारे परेशानी हमना किसकी की जगह है सोले जुड़े तरह क्या कि एक दीवार चढ़ा को पाक करे तो होता है। बार बार हमें पाक कराना, कल फोन कर को उनको काउंसलर साहब को बुलाने।
कल रफी भैया को फोन कर को फोन करने में आज आप पंप पाक करा रही हो, जिसकी जगह है कि उन्होंने जरा मेहरबानी से ये करने अच्छा है।
ಹ್ಞೂ. ये प्राइवेट जगह है, वहाँ को पंप काउंसलर साहब आको।
हाँ, इनो रफी भैया को पाक करा रही है। किसकी जगह है?
ಹಾಂ.
ಈ ಜಾಗ ನಮ್ಮ ಪ್ರೆಸ್ ಕ್ಲಬ್ ಪಕ್ಕದಲ್ಲಿ ಇರೋದು, ಟೌನ್ ಪ್ಲಾನಿಂಗ್ ಆಫೀಸ್ ಅವ್ರದ್ದು ಜಾಗ ಇದು. ಅವರು ಸಾವಿರದ ಒಂಬೈನೂರ ನಲ್ವ ಎಂಬತ್ತ ನಾಲ್ಕನಲ್ಲಿ ತಗೊಂಡಿರೋದಂತೆ ನಮ್ಮ ನಗರಸಭೆ ಎಲೆಕ್ಷನ್ನಲ್ಲಿ. ಬಟ್ ಜಾಗ ಅವ್ರದ್ದು ಇದ್ರೆ ಅವರು ಅವ್ರ ಜಾಗ ಅವ್ರು ಚಕ್ಬಂದಿ ಮಾಡಿಕೊಂಡು ಅವ್ರು ಏನು ಗೋಡೆ ಗಿಡ ಹಾಕ್ಕೊಳ್ಬೇಕು ಹಾಕ್ಕೊಂಡ್ಲಿ. ಇವರು ಜಾಸ್ತಿ ಜಾಗದಿಂದ ತೊಂದರೆ ಆಗಿದೆ. ಸುಮಾರು ಅವುಗಳೆಲ್ಲ ನೋಡಿ, ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳೆಲ್ಲ ಇರ್ತಾರೆ. ಹಾವು ಬಂದು ಯಾರು ಕಚ್ತದಂತ ಗೊತ್ತಿಲ್ಲ. ದೊಡ್ಡ ವಯಸ್ಸು ಇರೋರು ಇರ್ತಾರೆ, ಚಿಕ್ಕ ಮಕ್ಕಳು ಇರ್ತಾರೆ. ಇವಾಗ ಹಾವು ಜಾತಿ ನೋಡಿ ಕಚ್ಚಲ್ಲ, ಅದು ಯಾರನ್ನ ಇರ್ಲಿ ಜಾಸ್ತಿ ತೊಂದರೆ ಆಗ್ತಾ ಇದೆ. ನಮ್ಮ ತಮ್ಮ ಶೇಬ್ ನನಗೆ ರಾತ್ರಿ ಫೋನ್ ಮಾಡಿ ಈ ಥರ ಹಾವು ಎಲ್ಲ ಬಂದ್ಬಿಟ್ಟಿದೆ ಮನೆ ಹತ್ರ, ಸ್ವಲ್ಪ ಜಾಗ ಕ್ಲೀನ್ ಮಾಡಿ ಅಂತ ಪಾಪ ನಾನು ಹೇಳಿದ್ನು. ಅದು ಅವ್ನು ಹೇಳಿದ್ಗೆ ಅವ್ನ ಮಾತು ಬೆಲೆ ಕೊಟ್ಟು ನಾನು ಇವಾಗ ಕರ್ಸಿ ನಾನು ನಮ್ಮ ನಗರಸಭೆ ಗಾಡಿ ತೊಗೊಂಡ್ ಬಂದು ನಾನು ಕ್ಲೀನ್ ಮಾಡ್ತಾ ಇದ್ದೀನಿ. ಇದು ಇವಾಗ ಇವಾಗ ಒಂದ್ಸತಿ ಅಲ್ಲ, ಸುಮಾರು ಸತಿ ನಾನು ಕ್ಲೀನ್ ಮಾಡ್ಸಿದ್ದೀನಿ.
ಮತ್ತೆ ಮತ್ತೆ
ಯಾವ ಯಾವ ಥರ ಕ್ಲೀನ್ ಮಾಡಿಸ್ತಾ ಇದ್ದೀನಿ ಆ ಥರ ಅದು ಗಿಡಗಳು ಬರ್ತಾ ಇದೆ. ಆ ಗಿಡಗಳು ಬಂದು ಅಲ್ಲಿ ಅದರಲ್ಲಿ ಹಾವುಗಳೆಲ್ಲ ಬಂದು ಸೇರ್ಕೊಂಡ್ಬಿಟ್ಟು ಜಾಸ್ತಿ ತೊಂದರೆ ಆಗ್ತಾ ಇದೆ. ಈ ಜಾಗ ಯಾರ್ದಿದೆ ಅವ್ರು ಬಂದು ಅವ್ರು ಏನಿದೆ ಅವ್ರು ಜಾ ಚಕ್ಬಂದಿ ಹಾಕೊಂಡು ಅವ್ರು ಗೋಡೆ ಗಿಡ ಎತ್ಕೊಂಡ್ರೆ ನಮಗೆ ಸ್ವಲ್ಪ ಅನುಕೂಲ ಆಗ್ತದೆ. ಅವ್ರಿಗೆ ದಯವಿಟ್ಟು ನಾನು ಇದು ಸ್ವಲ್ಪ ಗಮನಕ್ಕೆ ತಗೊಂಡು ಇದು ಅವರು ಗೋಡೆ ಏನಾದರೂ ಎತ್ಕೊಂಡ್ರೆ, ಇಲ್ಲ ಅಂದ್ರೆ ನಾನು ಡಿ ಸಿ ಅವ್ರ ಸಾಹೇಬ್ರ ಹತ್ರ ನಾನು ಕಂಪ್ಲೇಂಟ್ ಮಾಡ್ತೀನಿ ನೆಕ್ಸ್ಟು ಈ ಥರ ತೊಂದರೆ ಆಗಿರೋ ನನಗೆ.
ಸರ್, ಈ ಜಾಗ ಓನರ್ ಯಾರು ಇನ್ನೂ ಯಾರೂ ಗೊತ್ತಿಲ್ಲ.
ಟೌನ್ ಪ್ಲಾನ್ ಆಫೀಸ್ ಅವ್ರದ್ದು ಜಾಗ ಇದು. ಅವ್ರು ಬಂದು ಒಂದ್ಸತಿ ಅಂಗನವಾಡಿ ಸ್ಕೂಲ್ಗೂ ನಾನು ಪಾಯ ಎಲ್ಲ ಅಗ್ಯಕ್ಕೆ ಬಂದಿದ್ರು.
ಟನ್ ಹಾಂ ಹಾಂ
ಇದು ನಮ್ಮ ನಗರಸಭೆ ಜಾಗ ಅಂದ್ಕೊಂಡು ನಾವು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹಾಂ
ಅವರು ಇಲ್ಲ ನಮ್ಮ ಜಾಗ ಅಂತ ಹೇಳಿದ್ರು. ಸರ್, ನಮ್ ನಿಮ್ಮ ಜಾಗ ಇದ್ರೆ ನೀವು ಗೋಡೆ ಎತ್ಬಿಡ್ರಿ ಸರ್, ಸುಮ್ಮನೆ ತೊಂದರೆ ಆಗ್ತಾ ಇದೆ ನಮಗೆ ಅಂತ ಹೇಳಿ ನಾನು ಅವಾಗ ಹೇಳಿದೆ ನಾನು. ಅವ್ರು ಏನು ಗಮನಕ್ಕೆ ತೊಗೊಂಡಿಲ್ಲ ಅವರು. ಇವಾಗ ಮತ್ತೆ ನಾನು ಈ ಚಾನಲ್ ಮುಖಾಂತರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಅವ್ರು ಏನಾದರೂ ಇಲ್ಲಿ ಗಮನ ತೊಗೊಂಡಿಲ್ಲ ಅಂದರೆ ನಾನು ಡಿ ಸಿ ಸಾಹೇಬ್ರಿಗೆ ಕಂಪ್ಲೇಂಟ್ ಮಾಡ್ತೀನಿ.
ಓಕೆ.